ಹರೇಣಾಪೆ ಹರೇಣಾಪೆ ಬ್ರಹ್ಮಣಾಪಿ ಸುರೇರಪಿ ಲಲಾಟಾಲಿಖಿತಾರೇಖಂ ಪರಿಮಾಷ್ಟಂ ನ ಶಕ್ಯತೆ ಅಂತ ಹೇಳಿದ್ದಾರೆ.
ಆ ಶ್ಯಾ, ಎಂತ ಈ ಬೆಳಗು ಜಾವದಲ್ಲಿ ಎಂತ ಶ್ಲೋಕ ಹಾಕಿ ಮಾತಾಡ್ಬಿಟ್ಟೆ ಮರ್ರೆ ನೀನು.
ನಿನ್ನ ಲೆಕ್ಕದಲ್ಲಿ ಬರೀ ಅದೇ ಮಾತಾಡ್ತಿರೋದಾಗಿದ್ರೆ ನಾವು ಬೇರೆ ಮಾತಾಡೋದಿಲ್ವಾ?
ಛೇ.
ಮಾತಾಡ್ಬೇಕು.
ಹಾ
ಈಗ ನಾನು ಮಾತಾಡಿದ್ರೆ ನಿಂಗೆ ಅರ್ಥ ಆಗದ?
ಹಾ, ಇದು ಅರ್ಥ ಆಗದೆ ಮತ್ತೆ ಇನ್ನ ಅರ್ಥ ಆಗೋದು ನನಗೆ.
ನಮ್ಮಲ್ಲಿ ಇಂಥ ದೊಡ್ಡ ದೊಡ್ಡ ಶಬ್ದ ಎಲ್ಲ ಅರ್ಥ ಆಗೋದು ನಿಮಗೆ ಮಾತ್ರ.
ನಿಂಗೆ ಮಾತ್ರ ಗೊತ್ತುಂಟು
ಯಾರ ಅವನಿಗೆ? ಅವನ ಕರ್ಮ, ಅವನಿಗೆ ಅರ್ಥ ಆಗ್ಲಿಕ್ಕೆ ಹೇಳದ್ ನನಗೆ ಅರ್ಥ ಆಗ್ಲಿಲ್ಲ, ಅವನಿಗೆ ಅರ್ಥ ಆಗ್ತದ?
ಅದು ಹೇಳ.
ನನಗೆ ವೈಕುಂಠ ಅಂದ್ರೆ ಇಷ್ಟ.
ಏ
ಏ ದೇವ್ರೆ, ರಾಜವೈದ್ಯರು
ಯಾ ದೇವ್ರೇ, ಎಂತ ಆಯ್ತು ಮಾರ್ರೆ, ಅಯ್ಯವ್ವ. ಏ ದೇವ್ರೇ,
ಅವ್ರು ಹೋಗ್ಲಿ, ಇದು ಎಂತ ಆಗ್ಲಿಲ್ಲ ಕಸ.
ಸರಿ ಆಯ್ತಾ? ವಾಸುವಣ್ಣ,
ಹೋಗ. ಅಯ್ಯಯ್ಯೋ ದೇವ್ರೆ, ಮತ್ತೆ ಮತ್ತೆ, ಅಯ್ಯೋ ದೇವ್ರೇ.
ಓಯ್, ಹೆದರ್ಕೊಳ್ಬೇಡಿ, ಎರಡು ಬಾರಿ ಆದ್ರೆ ಏನೂ ಆಗುದಿಲ್ಲ.
ಹಾ,
ಹಾ, ಮೂರನೇ ಬಾರಿ ಆದ್ರೆ ಉಳಿಯುವುದೇ ಇಲ್ಲ.
ಮೂರನೇ ಬಾರಿ ಆಗ್ಲಿಕ್ಕೆ ಬಿಡುದಿಲ್ಲಲ್ಲ.
ಅದೆಂತ ಅಲ್ಲ, ಅದು ಕಸ. ತಡಿ ತಡಿ. ಅಯ್ಯಪ್ಪ, ಅಯ್ಯಪ್ಪ, ಅಯ್ಯ. ಅದೇ ಸರಿಯಲ್ಲ, ಅದು ಸರಾಗ ಆಗುದಿಲ್ಲ, ಅದು ಸಮಸ್ಯೆ. ನೀನು ಇವಳನ್ನು ಮದುವೆ ಆಗಿ ಒಂದು ಮಗು ಆದ್ಮೇಲೆ ನಾ ಮದುವೆ ಆಗೋದು.
ಹೌದಾ?
ಬಾ ಹೇಳಕ್ ನೀ ಯಾರ? ಬೇಡ ಅಂತ.
5 ವರ್ಷ ಅವ ಹೇಳ್ದಾಗೆ 5 ವರ್ಷ ನಮ್ಗೆ ಮಕ್ಕಳೇ ಬೇಡ.
ಹಾಗಾದ್ರೆ ನಾನು 5 ವರ್ಷ ಮದುವೆನೇ ಆಗುದಿಲ್ಲ.
ಈ ಅರಮನೆಯಲ್ಲಿ ಒಬ್ಬರು ನನ್ನನ್ನು ಪ್ರಾಮಾಣಿಕವಾಗಿ ಪ್ರೀತಿಸ್ತಾ ಇದ್ದಾರಂತೆ.
ಹೌದು ರಾಜಿ, ಹೌದೌದು ರಾಜಿ, ಅದು ವಿಷಯ ವಿಷಯ ಅದು.
ಇವರನ್ನು
ಹೌದೌದು
ಎಷ್ಟು ಬಾರಿ ನನ್ನ ಎದುರಿಗೆ ಅವರು ಬಂದರೂ ಕೂಡ ತನ್ನ ಪ್ರೀತಿಯನ್ನು ನನ್ನ ಎದುರಿಗೆ ನಿವೇದನೆ ಮಾಡಿಕೊಳ್ಳಿಕ್ಕಾಗದೆ ಮನಸ್ಸಿನಲ್ಲಿಯೇ ಇರಿಸಿಕೊಂಡು ಕೊರಗುತ್ತಾ ಇದ್ದಾರಂತೆ.
ಕೂಡ. ಹೌದು ರಾಜಿ, ಹೌದೇ.
ದೂರ ನಿಮ್ಗೆ.
ತುಂಬ ಸಾಯ.
ಹಾಗಾಗಿ ಈಗ ನನಗೆ ವಿಷಯ ಗೊತ್ತಾದ ಮೇಲೂ ನಾನಿನ್ನು ಸುಮ್ಮನೆ ಇರುವುದು ಸರಿಯಲ್ಲ.
ಹಾ, ಹೇಳಿ ರಾಜಿ. ಇರಬಾರ್ದು ರಾಜಿ.
ಛೀ!
ಇಲ್ಲ,
ಹೇಳು.
ಎಲ್ಲಿಯಾದರೂ ನಾನವರ ಪ್ರೀತಿಯನ್ನು ತಿರಸ್ಕರಿಸಿದೆ ಅಂತಾದರೆ
ಹಾ
ಆದ್ರೆ
ಮತ್ತು ಮಾನಸಿಕವಾಗಿ ಊರ್ ಮೇಲೆ ತಿರುಗುವ ಸ್ಥಿತಿ ಅವರಿಗಾಗ್ತದೆ.
ಹಾಗ ಆಗ್ಬಾರ್ದು ರಾಜಿ.
ಹಾ, ಹೇಳಲಿಕ್ಕೆ ಬರುದಿಲ್ಲ, ಹೇಳಲಿಕ್ಕೆ ಬರುದಿಲ್ಲ.
ಹಾಗಾಗಿ
ಹೇಳ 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 ಹೇಳ
ಏ
ಯಾರಂತ ನಾನು ಇವತ್ತು ಹೇಳ್ತೇನೆ.
ಹೇಳ ಹೇಳ
ರಾಜಿ, ಈಗ
ಹೇಳ
ಈಗ ಈಗ
ನನಗೆ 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 ವೈಕುಂಠ ಅಂದ್ರೆ ಇಷ್ಟ.
ಹೇಳ. ಏ
ಏ ದೇವ್ರೆ, ರಾಜವೈದ್ಯರು.
ಯಾ ದೇವ್ರೇ, ಎಂತ ಆಯ್ತು ಮಾರ್ರೆ, ಅಯ್ಯವ್ವ. ಏ ದೇವ್ರೇ.
ಅವ್ರು ಹೋಗ್ಲಿ, ಇದು ಎಂತ ಆಗ್ಲಿಲ್ಲ ಕಸ.
ಸರಿ ಆಯ್ತಾ? ಅಲ್ಲ, ನನಗೆ ಇವನು ಹೆಡ್ಡ ದಡ್ಡ ಅಂತ ಗೊತ್ತುಂಟು, ಆದ್ರೆ ಇವನು ಪ್ರೀತಿಯಲ್ಲಿ ಕಲ್ಮಶ ಎನ್ನುವುದಿಲ್ಲ.
ಹಾ, ಒಳ್ಳೆ
ಇಲ್ಲಪ್ಪ.
ಯಾವತ್ತೂ ಇಲ್ಲ.
ಹಾಗಾಗಿ ನನಗೆ ಇವನು ಇಷ್ಟ.
ಸರಿ
ನನಗೆ ನಿಮ್ಮಿಂದ ಇನ್ನೊಂದು ಸಹಾಯ ಆಗ್ಬೇಕು.
ಹೇಳು.
ಓ ವಾಸುವಣ್ಣ,
ಹೋಗ. ಅಯ್ಯಯ್ಯೋ ದೇವ್ರೆ, ಮತ್ತೆ ಮತ್ತೆ, ಅಯ್ಯೋ ದೇವ್ರೇ.
ಓಯ್, ಹೆದರ್ಕೊಳ್ಬೇಡಿ, ಎರಡು ಬಾರಿ ಆದ್ರೆ ಏನೂ ಆಗುದಿಲ್ಲ.
ಹಾ,
ಹಾ, ಮೂರನೇ ಬಾರಿ ಆದ್ರೆ ಉಳಿಯುವುದೇ ಇಲ್ಲ.
ಮೂರನೇ ಬಾರಿ ಆಗ್ಲಿಕ್ಕೆ ಬಿಡುದಿಲ್ಲಲ್ಲ.
ಅದೆಂತ ಅಲ್ಲ, ಅದು ಕಸ. ತಡಿ ತಡಿ.
ಅಯ್ಯಪ್ಪ, ಅಯ್ಯಪ್ಪ, ಅಯ್ಯಪ್ಪ.
ಎಂತ?
ಅದೇ ಸರಿಯಲ್ಲ, ಅದು ಸರಾಗ ಆಗುದಿಲ್ಲ, ಅದು ಸಮಸ್ಯೆ.
ನನಗೆ
ಕಸ ಹೋಗ್ಬೇಕಾದ್ರೆ ಅದು ಹಾಗೆ ಅದು.
ಸರಿ
ಹಾಗೆ ಸರಿ ಆಗ್ತದೆ.
ನನಗೆ ಈ ಅರಮನೆಯಲ್ಲಿ ಇರುವುದಕ್ಕೆ ಮನಸ್ಸಿಲ್ಲ.
ಮತ್ತೆ
ಯಾಕೋ ಏನೋ ಈ ಅರಮನೆ ಅನ್ನೋದು ನನ್ನ ಪಾಲಿಗೆ ಒಂದು ರೀತಿಯಾದಂತಹ ಬಂಧನ ಇದ್ದ ಹಾಗೆ.
ಛ,
ಬಂಗಾರದ ಸರಪಳಿ ಆದರೂ ಕೂಡ ಬಂಧನ ಬಂಧನವೇ ತಾನೆ.
ಬಂಧನ ಬಂಧನವೇ.
ಹೌದಪ್ಪ.
ನನ್ನ ಆಸೆ ಪ್ರಕೃತಿಯ ಮಡಿಲಲ್ಲಿ
ಏನು?
ಹ್ಮ್
ಮನಸ್ಸೋ ಇಚ್ಛೆ ವಿಹರಿಸಬೇಕು ಎನ್ನುವ ಹಾಗೆ, ಅಲ್ಲಿಯೇ ಕಾಲ ಕಳೆಯಬೇಕೆನ್ನುವ ಹಾಗೆ. ಹಾಗಾಗಿ ಹೇಗಾದ್ರೂ ಮಾಡಿ ಅರಮನೆಯಿಂದ ಕಾಡಿಗೆ ಹೋಗುವುದಕ್ಕೆ ನನಗೊಂದು ಅವಕಾಶ ಮಾಡಿಕೊಡಿ ಅಂತ ನಿಮ್ಮಲ್ಲಿ ಕೇಳುದು.
ಹ್ಮ್ ಹ್ಮ್ ಹ್ಮ್
ನಿಮ್ ಸಹಾಯ ಬೇಕು.
ಹೌದಪ್ಪ, ಏನ್ ಮಾಡ್ಲಿಕ್ಕೆ ಬರುವುದಿಲ್ಲ ಅದು. ಎಂತ ಮಾಡುದು ಹೇಳು?
ಹ.
ಅದಕ್ಕೆ ಹಣೆ ಬರ ಅಂತ ಹೇಳುದಲ್ವಾ?
ಹ.
ಕೆಲವರಿಗೆ ಇದ್ರೂ ತಿನ್ನು ಯೋಗ ಇರುವುದಿಲ್ಲ ಅಂತ ಬೇಡ ಅನಿಸ್ತದೆ, ಇಷ್ಟ ಇಲ್ಲ, ನಿನ್ನ ಸಂಸ್ಕಾರಕ್ಕೆ ಇದು ಒಗ್ಗುವುದಿಲ್ಲ ಅಂತ.
ಹಾ, ನನಗಿದೆಲ್ಲ ಇಷ್ಟ ಇಲ್ಲ. ಹೌದು.
ಹಾಗೆ ಕಾಡೇ ಬೇಕು, ಅಲ್ಲಿ ವಾತಾವರಣ ಬೇಕು ಅಂತ ನೀ ಆಸೆ ಪಡುವವಳು.
ಹ್ಮ್
ಏನು ಮಾಡುವುದು? ನಾನು ಆಸೆ ಪಟ್ಟೆ ನಿನ್ನನ್ನ, ನಂಗೆ ಸಿಕ್ಕಿದೇನು?
ನಾನು ಪಟ್ಟವ.
ಅವನು ಪಟ್ಟ ಅವನು ಸಿದ್ದೆ, ಅವನ ಹಣೆ ಬರ ಚೊಕ್ಕ ಉಂಟು ಅಂತ ಲೆಕ್ಕ.
ಹ್ಮ್
ಹ.
ಅದಕ್ಕೆ ಹೇಳುವುದು ಹಣೆಯ ಬರದ ಮುಂದೆ ಯಾವುದೂ ಅಲ್ಲ ಅಂತ.
ಏನು? ಸರಿ.
ಹರೇಣಾಪೆ ಹರೇಣಾಪೆ ಬ್ರಹ್ಮಣಾಪಿ ಸುರೇರಪಿ ಲಲಾಟಾಲಿಖಿತಾರೇಖಂ ಪರಿಮಾಷ್ಟಂ ನ ಶಕ್ಯತೆ ಅಂತ ಹೇಳಿದ್ದಾರೆ.
ಆ? ಶ್ಯಾ, ಎಂತ ಈ ಬೆಳಗು ಜಾವದಲ್ಲಿ ಎಂತ ಶ್ಲೋಕ ಹಾಕಿ ಮಾತಾಡ್ಬಿಟ್ಟೆ ಮರ ನೀನ.
ನಿನ್ನ ಲೆಕ್ಕದಲ್ಲಿ ಬರೀ ಅದೇ ಮಾತಾಡ್ತಿರೋದಾಗಿದ್ರೆ ನಾವು ಬೇರೆ ಮಾತಾಡೋದಿಲ್ವಾ?
ಛೇ.
ಮಾತಾಡ್ಬೇಕು.
ಹಾ ಹಾ ಹಾ, ಇದು ಅರ್ಥ ಆಗದೆ ಮತ್ತೊಮ್ಮೆ ಇನ್ನ ಅರ್ಥ ಆಗೋದು ನನಗೆ.
ಈಗ ನಾನು ಮಾತಾಡಿದ ನಿಂಗೆ ಅರ್ಥ ಆಗದ?
ನಮ್ಮಲ್ಲಿ ಇಂಥ ದೊಡ್ಡ ದೊಡ್ಡ ಶಬ್ದ ಎಲ್ಲ ಅರ್ಥ ಆಗುದು ನಿಮಗ್ ಮಾತ್ರ.
ನಿಂಗೆ ಮಾತ್ರ ಗೊತ್ತುಂಟು ಅದು.
ಯಾರ ಅವನಿಗೆ? ಅವನ ಕರ್ಮ, ಅವನಿಗೆ ಅರ್ಥ ಆಗ್ಲಿಕ್ಕೆ ಹೇಳ್ದ, ನನಗೆ ಅರ್ಥ ಆಗ್ಲಿಲ್ಲ, ಅವನಿಗೆ ಅರ್ಥ ಆಗ್ತದ?
ಆದ್ರೂ ಹೇಳದೆ ಇಲ್ಲ.
ಹೇಳ್ದೆ, ನಿಂಗೆ ಅರ್ಥ ಆಗುದಿಲ್ಲ ಹೇಳುವ ವಿಶ್ವಾಸದಲ್ಲೇ ಹೇಳ್ದೆ.
ಹಾ ಹಾ,
ಆದ್ರೂ ಹೇಳಬೇಕು, ಯಾಕೆ ಅಂದ್ರೆ ಎಲ್ಲವೂ ಹಣೆ ಬರಕ್ಕೆ ಸಂಬಂಧಪಟ್ಟ ವಿಷಯ ಅಂತ.
ಸರಿಯಪ್ಪ.
ಇರ್ಲಿ ಅಂತೂ ನೀನು ಮೆಚ್ಚಿಕೊಂಡಿದ್ದೀಯಲ್ಲ, ಸಂತೋಷ ಆಯ್ತು.
ಹ್ಮ್
ನೀವು ಯಾವಾಗ ಹೋಗಬೇಕು ಅಂತ ಲೆಕ್ಕ ಹಾಕ್ತೀರಿ, ಆವಾಗ ಕಳಿಸಿಕೊಡುವ ವ್ಯವಸ್ಥೆ ಮಾಡ್ತೇನೆ.
ಅದೇ.
ಅಲ್ಲಿವರೆಗೆ ಇಲ್ಲೇ ತಿರುಗಾಡ್ತೀರಿ, ಆಯ್ತಾ?
ಆಯ್ತಾಯ್ತು.
ಹಾ,
ಮಗು ವಾಸು
ಚೆಂಡ ಹಾರಿಸ್ಬಿಡು.
ಮಾತಿಗೆ ಹೇಳಿದ್ದ. ನನಗೂ ಒಂದು ಆಸೆ ಉಂಟು.
ಹೇಳ.
ನಾನಂತೂ ಇವಳನ್ನು ಮದುವೆ ಆಗ್ತೇನಲ್ಲ, ನೀನು ಹಾಗೆ ಒಳ್ಳೆ ಹುಡುಗಿಯನ್ನು ನೋಡು ಮದುವೆ ಆಗಬೇಕು.
ಹ್ಮ್ ಆ ಆ ಆ
ಅದು ಎಷ್ಟೇ ಖರ್ಚಾಗಲಿ, ಅರ್ಧ ಖರ್ಚು ನಂದೇ. ಮತ್ತೆ ಸಾಲ ಮಾಡ್ರು ಮಾಡಿದೆ ನಾನು.
ಇತ್ತಲ್ಲ ಬಡ್ಡಿ ಬಂಗಾರಪ್ಪ, ಸಮಸ್ಯೆ ಇಲ್ಲ. ಇದು ನಾನು ಮದುವೆ ಆಗ್ತೇನೆ, ಆದ್ರೆ ಒಂದು ಯಾವಾಗಂತೂ ಉಂಟು.
ಯಾಕೆ?
ನೀನು ಇವಳೊಂದು ಮದುವೆ ಆಗಿ ಒಂದು ಮಗು ಆದ್ಮೇಲೆ ನಾ ಮದುವೆ ಆಗೋದು.
ಹೌದಾ?
ಬೇಡ ಹೇಳಕ್ ನೀ ಯಾರ? ಬೇಡ ಅಂತ.
5 ವರ್ಷ ಅವ ಹೇಳಿದಾಗೆ 5 ವರ್ಷ ನಮ್ಗೆ ಮಕ್ಕಳೇ ಬೇಡ.
ಹಾಗಾದ್ರೆ ನಾನು 5 ವರ್ಷ ಮದುವೆನೇ ಆಗುದಿಲ್ಲ.
ಅಲ್ಲ, ನಮಗೆ ಮಕ್ಕಳಾಗುವುದಕ್ಕೂ ನೀನು ಮದುವೆ ಆಗೋದಕ್ಕೆ ಎಂತ ಸಂಬಂಧನ?
ನಿನ್ನ ಗಂಡಸ್ತನ ಪರೀಕ್ಷೆ ಆದ ಮೇಲೆ ನಾ ಮದುವೆ ಆಗೋದು.
ಬರುವ ವರ್ಷನೇ ಮಕ್ಕಳು ನಮ್ಗೆ.